ಅಭಿವೃದ್ಧಿಗೆ ಒತ್ತು ಕೊಡ್ತೀರಾ ಅಧ್ಯಕ್ಷರ ಜೊತೆಗೂಡಿ?
ಸರ್, ಅಧ್ಯಕ್ಷರು ನಾವು ನಮ್ಮ ಟೀಮೇನೆ, ಅಧ್ಯಕ್ಷರು ಒಬ್ಬರೇ ಅಂತಲ್ಲ, ಇರೋರೆಲ್ಲ ಅಧ್ಯಕ್ಷರುಗಳೇ, ಇರೋರೆಲ್ಲ ಉಪಾಧ್ಯಕ್ಷರುಗಳೇ. ಎಲ್ಲರ ಒಗ್ಗಟ್ಟಿನಿಂದ ರೈತರಿಗೆ ಬೇಕಾದಂಥ ವಸ್ತುಗಳನ್ನ ಖರೀದಿ ಮಾಡೋಂಥ ಅವಕಾಶ ಮಾಡಿಕೊಡ್ಬೇಕಂತ ಒಂದು ನಮ್ಮ ಒಂದು ಉದ್ದೇಶ. ಆಮೇಲೆ ನಮ್ಮ ನಾಯಕರಿಗೆ ಒಳ್ಳೆಯ ಹೆಸರು ತರಬೇಕು. ಆಮೇಲೆ ಕೆಲವರು ಏನೆಲ್ಲ ಹೇಳ್ತಾರೆ, ಇದೆಲ್ಲ ಹುಲಿಕಟ್ಟೆ ಸಂಸ್ಥಾನಕ್ಕೆ ಸೇರಿದ್ದು ಅಂತ ಹೇಳ್ತಾರೆ. ಇದು ರೈತರಿಗೆ ಸೇರಿದ್ದು ಅಂತ ತೋರಿಸ್ಕೊಡ್ತೀವಿ ಅಂತ ಒಂದು ಉದ್ದೇಶ, ನಮ್ಮ ಉದ್ದೇಶ.
ಗೋದಾಮು ಈಗಾಗಲೇ ಏನು ಪ್ಲಿಂತ್ ಮಟ್ಟದಲ್ಲಿದೆ. ನೆಕ್ಸ್ಟು ಫ್ಲೋರಿಂಗ್, ಸ್ವಲ್ಪ ಫ್ಲೋರಿಂಗ್ ಆದಮೇಲೆ ಗೋಡೆ ಕೆಲಸ ಆಗುತ್ತೆ. ಇನ್ನು ಸುಮಾರು ಒಂದು 4-5 ತಿಂಗಳಲ್ಲಿ ಫಿನಿಶ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ.
ಏನೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದೀರಾ ಸರ್ ಹೊಸದಾಗಿ ಬೇರೆ ಬೇರೆ?
ಬೇರೆ ಅದೇ ಮಾಮೂಲಿ ಏನು ರೈತರಿಗೆ ಗೊಬ್ಬರ ಕೊಡ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ರೈತರಿಗೆ ಸಿಗ್ತಕ್ಕಂಥ ಎಲ್ಲ ಸಾಮಾನುಗಳನ್ನು ಕೂಡ ಒಂದೇ TAPMC ಅಡಿಯಲ್ಲಿ ಮಾರಾಟ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಅದು ಯಾಕೆಂದರೆ ಈಗ ಅದು ರೋಡಿನ ಮೇಲೆ ಬಿಲ್ಡಿಂಗ್ ಹೋಗ್ತಾ ಇದೆ, ಅದೆಲ್ಲ ಹೋದ್ಮೇಲೆ ಯೋಜನೆಗಳನ್ನ ರೂಪಿಸ್ತಕ್ಕಂಥ ಬಾಲಣ್ಣ ಮತ್ತು ತಮ್ಮಯ್ಯಣ್ಣ ಮತ್ತು ನಮ್ಮ ನಿರ್ದೇಶಕರ ಜೊತೆಗೂಡಿ ಯೋಜನೆಯನ್ನು ರೂಪಿಸ್ತೀವಿ. ಬಿಲ್ಡಿಂಗ್ ಎಲ್ಲ ರೋಡ್ದೆಲ್ಲ ಬಿಲ್ಡಿಂಗ್ ಎಲ್ಲ ಇದಾದ್ಮೇಲೆ ಅಲ್ಲಿ ಏನೇನು ಮಾಡ್ಬೋದು, ಏನು ಹೊಸಪೇಟೆ ಸರ್ಕಲ್ ಇರ್ತಕ್ಕಂಥ ಜಾಗದಲ್ಲಿ ಯಾವ್ಯಾವ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳು ಏನೇನು ಮಾಡ್ಬೋದು ಅದನ್ನೆಲ್ಲ ನಮ್ಮ ನಾಯಕರ ಮಾರ್ಗದರ್ಶನದಂತೆ, ನಿರ್ದೇಶಕರ ಮಾರ್ಗದಂತೆ ಮತ್ತು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಎಲ್ಲರೂ ಒಟ್ಟುಗೂಡಿ ಮಾಡ್ತೀವಿ.
ಎಷ್ಟು ತಿಂಗಳೊಳಗೆ ಮುಗಿಬೋದು ಸರ್ ಕಾಮಗಾರಿ ಎಲ್ಲ?
ಇನ್ನೊಂದು ಮ್ಯಾಕ್ಸಿಮಮ್ ಅಂದರೆ ಒಂದು 6 ಮಂತ್ಸ್ ಒಳಗಡೆ ಅದು ಏನು ಈಗೇನು ಗೋದಾಮ್ ಕಟ್ಟಿದೆ ಒಂದು 6 ಮಂತ್ಸ್ ಒಳಗಡೆ ಮುಗಿಸ್ಬೇಕು ಅನ್ನೋ ಒಂದು ಯೋಜನೆ ಇಟ್ಕೊಂಡಿದ್ದೀವಿ.
ಹಾಂ, thank you.